ಕನ್ನಡ ಜನಗಳ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗಾ ಕಾವೇರಿಯ ವರಗಂಗಾ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಸರ್ವ ಜನಾಂಗದ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ ಜನತನ ಹೋಲುವ ದೊರೆಗಳ ಧಾಮ ಭಾರತ ವೈದಿಕರ ರಾಮ ಕನ್ನಡ ನುಡಿ ಕುಣಿದಾಡುವ ದೇಹ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಮ್ಮ ನಾಯಕರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ತದನಂತರ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಈಗಾಗಲೇ ಅಣ್ಣ ಕುರಿಯಣ್ಣ ಮುತ್ತಣ್ಣವರು ಎಳೆ ಎಳೆಯಾಗಿ ಈ ಯೋಜನೆಗಳ ಬಗ್ಗೆ ಬಿಚ್ಚಿಟ್ಟಿದ್ದಾರೆ. ನಂದೊಂದು ಏನ ಈ ಐದು ಯೋಜನೆಗಳ ಬಗ್ಗೆ ಹೇಳ್ಬೇಕಂದ್ರೆ, ಎಲ್ಲರೂ ಈ ಯೋಜನೆಗಳನ್ನ ಸದುಪಯೋಗಪಡಿಸ್ಬೇಕು. ನಿಮಗೇನ್ ತೊಂದರೆ ಆಗೈತೆ ಅನ್ನೋದಕ್ಕೆ ಪ್ರತಿ ಪಂಚಾಯತಿ ಮಟ್ಟಕ್ಕೆ ನಮ್ಮನ್ನ ನಮ್ಮ ಸಮಿತಿಯನ್ನ ಕಳಿಸಿದ್ದಾರೆ. ಇಲ್ಲೇ ಕುಂದು ಕೊರತೆಗಳನ್ನ ಇಲ್ಲೇ ನೀಗಿಸುವಂತ ವ್ಯವಸ್ಥೆಯನ್ನ ಮಾಡ್ತಾರೆ. ಸೊ ಟೆಕ್ನಿಕಲ್ ಸಮಸ್ಯೆ ಇರ್ತಂದ್ರೆ ಅಂಗನವಾಡಿ ನಮ್ಮ ಶಿಕ್ಷಕರು ತಮ್ಮನ್ನು ಕರ್ಕೊಂಡೋಗಿ ತಮ್ಮ ಆಫೀಸ್ಗೆ ಹೋಗಿ ಅದು ಏನ್ ಟೆಕ್ನಿಕಲ್ ಪ್ರಾಬ್ಲಮ್ ಆಗೈತಿ, ಏನಾಗೈತೆ ಅನ್ನೋದು ಅವ್ರು ಇನ್ ಮುಂದೆ ಖಂಡಿತ ಮಾಡ್ತಾರಂತೇಳಿ ನನ್ನ ಮೇಲೆ ವಿಶ್ವಾಸ ಐತಿ. ತದನಂತರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅನ್ನಭಾಗ್ಯ ಅಕ್ಕಿ ಮಾರಿದರೆ ಕಾರ್ಡ್ ರದ್ದು ಮಾಡಲಾಗುವುದು. ಈ ಹದಿನೈದು ಪಂಚಾಯತಿಗಳನ್ನ ಮುಗಿಸಿದ ತಕ್ಷಣನೇ ನಾನು ಪ್ರತಿ ಆ, ರೇಷನ್ ಅಂಗಡಿಗೆ ವಿಸಿಟ್ ಅನ್ನ ಕೊಡ್ತೀನಿ. ಎಲ್ಲರಿಗೂ ಆ ಸದ್ ಆ ಅಕ್ಕಿಯ ಏನು ರೇಷನಿನ ಸದುಪಯೋಗ ಸಂಪೂರ್ಣ ಮಾಡ್ತೀರಿ ಅಂತ ತಿಳ್ಕೊಂಡು ಆ, ನಾನು ತಮ್ಮಲ್ಲಿ ಸೂಚಿಸ್ತೇನೆ ಅಷ್ಟೇ. ಅದೇನಾರ ಕಂಡು ಬಿದ್ದ ನಂತರ ಕಾರ್ಡ್ ನೇರವಾಗಿ ರದ್ದು ಮಾಡಲಾಗುವುದು. ಗೃಹ ಜ್ಯೋತಿ ಯೋಜನೆಯಡಿ ಮಿತಿವಾಗಿ ವಿದ್ಯುತ್ ಬಳಕೆ ಮತ್ತು ಸುರಕ್ಷಿತ ಬಳಕೆ, ಇದು ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಕಾಶಪ್ಪನವ್ರ ಸಾಹೇಬ್ರ ಸರ್ಕಾರ ಅನ್ನೋ ಒಂದು ಮಾತನ್ನ ಇಲ್ಲಿ ಹೇಳಿಕ್ಕೆ ಇಚ್ಛಪಡ್ತೇನೆ. Shakti ಯೋಜನೆಯಡಿ ಶಕ್ತಿಯ ಪ್ರಮಾಣ ಸುಖಕರವಾಗಲಿ ಪ್ರಯಾಣ, ಇದು ನಮ್ಮ ಸರ್ಕಾರ. ಯುವ ನಿಧಿ ಯೋಜನೆ, ಅದರ ಅಧಿಕಾರಿಗಳು ಬಂದಿಲ್ಲ. ಮೂರು ಸಾವಿರ ಡಿಗ್ರಿ ಮುಗಿದವರಿಗೆ ಮೂರು ಸಾವಿರ ರೂಪಾಯಿ ಕೊಡುವಂತ ಯೋಜನೆ ನಮ್ಮ ಸರ್ಕಾರ ಮಾಡಿದೆ. ಯಾರಾದರೂ ಡಿಗ್ರಿ ಮುಗಿದವ್ರು ಮೂರು ಸಾವಿರ ರೂಪಾಯಿ ಬಂದಿಲ್ಲ ಅಂತಂದ್ರೆ ನಮ್ಮ ತಾಲೂಕ್ ಪಂಚಾಯತಿಗೆ ಬಂದು ನಮ್ಮ ಎ ಡಿ ಅವರಾಗಿರ್ಬೋದು ಅಥವಾ ನಾನು ತಾಲೂಕ್ ಪಂಚಾಯತಿಯಲ್ಲಿ ನನಗೊಂದು ಆಸನ ಕೊಡಿದ್ರೆ ಅಲ್ಲಿ ಬಂದಾದರೂ ತಾವು ಆ ಮೂರು ಸಾವಿರದ ಏನು ಯೋಜನೆ ಬಂದಿಲ್ಲ ಅದನ್ನು ಬರುವಂತ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಹೇಳಿ, ಡಿಪ್ಲೊಮಾ ಮುಗಿದವರಿಗೆ ಹದಿನೈದು ನೂರು ರೂಪಾಯಿ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದೆ, ಅದು ನಮ್ಮ ಸರ್ಕಾರ. ಮತ್ತು ಗೃಹಲಕ್ಷ್ಮಿ, ಮಹಿಳೆಯರು ಆರ್ಥಿಕ ಸಬಲೀಕರಣಕ್ಕೆ ಸಹಕಾರ, ಇದು ನಮ್ಮ ಸರ್ಕಾರ ಅಂತ ಹೇಳಿ ನಮ್ಮ ಕೂಡಲ ಸಂಗಮದ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ನಮ್ಮ ಅಂಗನವಾಡಿ ಸೂಪರ್ವೈಸರ್ ಅವರು, ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಆಯಾಗಳು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾಕೆ ಹೆಣ್ಣು ಮಕ್ಕಳಿಗೆ ಕೊಡಕ್ಕಾಗ್ಲಿಲ್ಲ? ನಾವೆಲ್ಲರೂ ಅವರ ನಮಗೆ ಎರಡ್ ಸಾವಿರ ಬಂತಪ್ಪ ಅಂತಂತಂದ್ರೆ ಚಣ್ಣಿ ಹೊಡೆದು ಬಂದ್ವಿ. ಮನ್ಯಾಗ ಅಕ್ಕಿಲ್ಲ, ಎಣ್ಣಿಲ್ಲ, ಜೋಳಿಲ್ಲ, ಕಾಳಿಲ್ಲ ಅಂತಕ್ಕಂಥದ್ದನ್ನ ಎಲ್ಲದೂ ಸರಿದೂಗಿಸ್ಕೊಂಡು ಹೋಗುವಂತ ಸಂಸಾರಸ್ಥ ಕುಟುಂಬದ ಮುಖ್ಯಸ್ಥಳ ಆಗಿರ್ತಕ್ಕಂಥ ಮಹಿಳೆ, ಆ ಮಹಿಳೆಗಿರ್ತಕ್ಕಂಥ ಸರ್ಕಾರ ನಾವು ಅದನ್ನು ಕೊಟ್ರ ಕೆಳಮಟ್ಟದಲ್ಲಿರ್ತಕ್ಕಂಥ ಮಧ್ಯಮ ಮತ್ತು ಕೆಳಮಟ್ಟದಲ್ಲಿರ್ತಕ್ಕಂಥ ಬಡವರ್ಗದವರು ಇವತ್ತಿನ ಮಿತಿಗೆ ಸುಧಾರಣೆ ಬಂದು ಅವರು ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಆಗ್ತೈತೆ ಅನ್ನುವಂಥ ದೂರದ ದೃಷ್ಟಿಯಿಂದ ಇಟ್ಟುಕೊಂಡು ಈ ಅನುಷ್ಠಾನವನ್ನು ಜಾರಿಗೆ ತಗೊಂಡು.
ಚೀಟಿ ಮತ್ತು ಒಂದು ಕುಟುಂಬಕ್ಕೆ ಒಂದೇ ಗೃಹಲಕ್ಷ್ಮಿ ವ್ಯವಸ್ಥೆ ಮಾಡಿದ ಸಂಬಂಧ ಒಂದು ಕುಟುಂಬದಲ್ಲಿ ಮಗುಗೂ ಒಂದು ಪಡಿತರ ಚೀಟಿ, ತಾಯಿಗೂ ಒಂದು ಪಡಿತರ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಧ್ಯಕ್ಷ. ಅಮ್ಮ, ಈಗ ನಿಮ್ಗೆ ಎರಡ್ ಸಾವಿರ ಬರ್ ಅಲ್ಲ ಸರ್ ಅಧ್ಯಕ್ಷ, ಇವರ ಕಾರ್ಡ ಇಲ್ಲ ಅಂದ ಹೊತ್ನ್ಯಾಗ ಸೊಸಿಗೆ ಬಂದಿರುತ್ತೆ ಅಧ್ಯಕ್ಷ.
ಅವ್ರು ಬರ್ತಾರ್ರಿ ಬಂದ್
ಹಾ, ಸೊಸಿಗೆ ಬಂದ ಹೊತ್ನ್ಯಾಗ ಅಜ್ಜಿ ನೀವೇನ್ ಮಾಡ್ಬೇಕು, ನೀವೇ ಮುಖ್ಯಸ್ಥರಂತಂದು ಆ ಕಾರ್ಡ್ನಾಗ ಸೇರ್ಪಡೆ ಆಗಿ ಈ ಒಂದು ರಾಜ್ಯ ಸರ್ಕಾರದ ಯೋಜನೆಯನ್ನ ಪಡ್ಕೋಬಹುದು.
ಸೇರ್ಲಿಲ್ರಿ, ಸೇರಾಕ
ನಾನೀಗ ಸೇರ್ ಕೊಡಿಸ್ತೀನಿ ರೀ. ಇವತ್ತೇ ನೀವು ಅರ್ಜಿ ಹಾಕ್ರಿ ಅಧ್ಯಕ್ಷ, ನಾಳೆಗೆ ಅವ್ರು ಅಪ್ರೂವ್ ಮಾಡಿ ಕೊಡ್ತೇನೆ. ಹೆಡ್ ಆಫ್ ಫ್ಯಾಮಿಲಿ ಅವರೇ ಮಾಡ್ತಾರೆ.
ಏನೈತೆ ನೋಡಿ ಸರಿಪಡಿಸ್ಬಿಡಿ ಪ್ಲೀಸ್.
ಹಾ ರೀ, ಹಾ ರೀ, ಅದೇನೈತ್ರಿ ಇದು ಅಪ್ಲಿಕೇಶನ್ ರೀ ಅಧ್ಯಕ್ಷರೇ?
ಬ್ಯಾಡ ಅಂದ್ರಿ, ಅದಕ್ಕೆ ಸುಮ್.
ಇದು
ಅಜ್ಜಿ, ನಿನ್ನ ಹೆಸರೇನು?
ಪಾರ್ವತಮ್ಮ.
ಹಾ, ಏ ಬಿಡು, ಹಂಗ ಹೇಳ್ಬೇಕು.
ಪಾರ್ವತವ್ವ. ಏ ಯವ್ವ, ಹಂಗ ಹೇಳು. ಪಾರ್ವತವ್ವ ಕರ್ನಾ ಕರ್ನಾಟಕ.
ಹ್ಮ್ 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 ರಾಜೀವ್ ಬರ್ತಾನ, ಸುದ್ದಿ ಮಾಡ್ತಾನ ತಾಗ. ಅಬೇ
ಯಮ್ಮ ನಿಂದ ಆಗುದಿಲ್ಲ, ಯಾಕಂದ್ರ ಮಗು
ಆತ.
ನಿಂದಾಗೋಲ್ಲ, ಅವನಿಂದಾಗುತ್ತೆ.
ಅದಾನ ಈಗ. ಯಾಕಂದ್ರ ಸೊಸಿಗೆ ಮತ್ತು ಅತ್ತಿಗೆ ಎರಡೆರಡು ಸಾವಿರ ಬರಕ್ ಆಗುದಿಲ್ಲ, ಕಾರ್ಡ್ ಹೆಸರು ಆಗೋದಿಲ್ಲ.
ಎರಡು ಸಾವಿರ ಅಲ್ರಿ, ನಮಗ ಅಕ್ಕಿ ಕೊಟ್ಟು.
ನಿಮ್ನ ಅದ್ರ ಸೇರ್ಪಡೆ ಮಾಡ್ಕೊಡ್ತೀನಿ. ಹತ್ತು ಕೆ ಜಿ ಬರ್ತೇನೆ ನಿನಗೆ ಅಲ್ಲೇ ಆಧಾರ್ ಕಾರ್ಡ್ನಾಗ. ರೈಟ್ ಮಗಳಿಗೆ ತವ್ರ ಮನೆ ಯಾವ್ದ್ರಿ? ತವ್ರ ಮನೆ ಕೂಡಲ ಸಂಗಮ. ಗಂಡನ ಮನೆ ಹೌದ್ರಿ? ಹಾ, ಅಂತಾರು ಇದ್ವಪ್ಪ ಅಂದ್ರೆ ನೀವು ಅರ್ಜಿ ಸಲ್ಲಿಸಿರಲ್ರಿ ಹೊಸ ಪಡಿತರ ಚೀಟಿಗೆ? ಅರ್ಜಿ ಸಲ್ಲಿಸಿರಲ್ಲ ಹೊಸ ರೇಷನ್ ಕಾರ್ಡಿಗೆ? ಫಸ್ಟ್ ಚೀಟಿಗಾಗಿ ನೀವು ಅರ್ಜಿ ಸಲ್ಲಿಸ್ರಿ, ಅದು ಸ್ಟಾರ್ಟ್ ಆಗಿಲ್ಲ ಅಧ್ಯಕ್ಷರೇ ಈಗ ಪ್ರೆಸೆಂಟ್. ಹಾ, ನಾಳೆ ಜನವರಿ ಹಿಂಗೆ ಆಗ್ತೈತ್ರಿ. ನೀವು ಅರ್ಜಿ ಹಾಕಿದ್ರಪ್ಪ ಅಂದ್ರೆ ನಾವೇನಿಲ್ಲ ಒಂದು ವಾರ ಹದಿನೈದು ದಿನದೊಳಗಡೆ ಅದನ್ನ ಮಾಡಿಕೊಡ್ತೀವಿ.